ಸುಖಿನೋ ಭವತು ಎಂದು ಹೇಳುತ್ತಾ ನನ್ನ ವಾದವನ್ನು ಶುರು ಮಾಡುತ್ತೇನೆ. ನೆರೆದಿರುವ ಸರ್ವರಿಗೂ ನನ್ನ ಗೌರವಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಸಾನಿಕಾಟಿ. ನಾನು ಮದ್ದೂರು ಪಟ್ಟಣದ ಪೂರ್ಣಪ್ರಜ್ಞಾ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ಭಾರತದ ಭ್ರಷ್ಟಾಚಾರಕ್ಕೆ ಕಾರಣ ಜನಗಳೇ ಹೊರತು ರಾಜಕಾರಣಿಗಳಲ್ಲ ಎಂಬ ವಿಷಯದ ವಿರೋಧಿಯಾಗಿ ಮಾತನಾಡಲು ಇಚ್ಛಿಸುತ್ತೇನೆ. ಜನರು ತಪ್ಪು ಮಾಡುತ್ತಾರೆ, ಆದರೆ ವ್ಯವಸ್ಥೆಯು ಶುದ್ಧವಾಗಿರಬೇಕೆಂಬ ಮಾತನ್ನು ಎಲ್ಲರೂ ಸಹ ಕೇಳಿರುತ್ತಾರೆ. ಆದರೆ ನಮ್ಮ ಭಾರತದ ವ್ಯವಸ್ಥೆಯೇ ಕಳಪೆಯಾಗಿದ್ದರೆ ಜನರ ಶುದ್ಧತೆ ಎಷ್ಟು ದಿನ ಉಳಿಯಬಹುದು? ಆದ್ದರಿಂದ ನಾನು ದೃಢವಾಗಿ ಹೇಳುವುದೇನೆಂದರೆ, ಭಾರತದ ಭ್ರಷ್ಟಾಚಾರಕ್ಕೆ ಕಾರಣ ರಾಜಕಾರಣಿಗಳೇ ಆಗಿದ್ದಾರೆ. ಜನರು ಪರಿಸ್ಥಿತಿಗೆ ಬಲಿಯಾಗಿದ್ದಾರೆ. ಹಾಗೆಯೇ ಆ ಪರಿಸ್ಥಿತಿಯನ್ನು ಸೃಷ್ಟಿಸಿದವರು ರಾಜಕಾರಣಿಗಳೇ ಆಗಿದ್ದಾರೆ. ಇದಕ್ಕೆ ನಾನು ನೀಡುವಂತಹ ಉದಾಹರಣೆಗಳೇನೆಂದರೆ, ರಾಜಕಾರಣಿಗಳು ವ್ಯವಸ್ಥೆಯ ಶಿಲ್ಪಿಗಳಾಗಿದ್ದಾರೆ. ಅವರು ಕಾನೂನನ್ನು ರಚಿಸುತ್ತಾರೆ, ನೀತಿಯನ್ನು ರೂಪಿಸುತ್ತಾರೆ ಮತ್ತು ಆಡಳಿತವನ್ನು ನಡೆಸುತ್ತಾರೆ. ಅವರು ವ್ಯವಸ್ಥೆಯ ತಲೆಬಾಗಿಲಾಗಿದ್ದಾರೆ. ಅಂತಹದರಲ್ಲಿ ಅವರು ಭ್ರಷ್ಟರಾದರೆ ಕೆಳಗಿನ ಬುಡಗಳು ಸಹ ಭ್ರಷ್ಟವಾಗುತ್ತದೆ ಅಲ್ಲವೇ? ಇದಕ್ಕೆ ನಾನು ನೀಡುವಂತಹ ಉದಾಹರಣೆಗಳೇನೆಂದರೆ, ಯಾವಾಗ ನಾಯಕನು ಹಣ ಹಂಚಿ ಮತ ಕೇಳುತ್ತಾನೋ ಆಗ ಜನರು ಮತವೂ ಸಹ ಮಾರಾಟಕ್ಕಿದೆ ಎಂದು ಭಾವಿಸುತ್ತಾರೆ. ಯಾವಾಗ ನಾಯಕನು ತೆರಿಗೆಯನ್ನು ತಪ್ಪಿಸುತ್ತಾನೋ ಆಗ ಸಾಮಾನ್ಯ ಜನರು ನಾನು ತೆರಿಗೆ ಕಟ್ಟದಿದ್ದರೆ ಯಾವ ತೊಂದರೆಯೂ ಇಲ್ಲ ಎಂದು ಭಾವಿಸುತ್ತಾರೆ. ಇದರಿಂದ ನಾವು ಅರ್ಥೈಸಿಕೊಳ್ಳಬೇಕಾದಂತಹ ವಿಷಯ ಏನೆಂದರೆ, ನಾಯಕನ ನಡವಳಿಕೆಯೇ ನೈತಿಕತೆಯ ಕನ್ನಡಿಯಾಗಿದೆ. ಭಾರತದಲ್ಲಿ ಭ್ರಷ್ಟಾಚಾರವು ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಸಂಸ್ಕೃತಿಯನ್ನು ಬೆಳೆಸುತ್ತಿರುವಂತಹವರು ರಾಜಕಾರಣಿಗಳೇ ಆಗಿದ್ದಾರೆ. ಇದಕ್ಕೆ ಉದಾಹರಣೆಗಳೆಂದರೆ ಚುನಾವಣಾ ವೆಚ್ಚದ ಹೆಚ್ಚಳ. ಚುನಾವಣೆಯ ಸಮಯದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತಾರೆ. ಇದನ್ನು ವಸೂಲ್ ಮಾಡ್ಬೇಕಂತ ಭ್ರಷ್ಟಾಚಾರ ಮಾಡಿ ವಸೂಲ್ ಮಾಡ್ಕೋತಾರೆ. ಅಧಿಕಾರದ ದುರುಪಯೋಗ. ಅವರು ಅಧಿಕಾರಕ್ಕೆ ಬಂದ ನಂತರ ಅವರ ಕುಟುಂಬದವರು, ಸ್ನೇಹಿತರು ಮತ್ತು ಅವರ ಪಕ್ಷದವರಿಗೆ ಸಹಾಯ ಮಾಡುತ್ತಾರೆ. ಇದರಿಂದ ಸಾಮಾನ್ಯ ನಾಗರಿಕನಿಗೆ ತೊಂದರೆಯಾಗುತ್ತದೆ. ಲಂಚದ ರಾಜಕೀಯ. ಸರ್ಕಾರಿ ಉದ್ಯೋಗ ಮತ್ತು ಟೆಂಡರ್ಗಳನ್ನು ಹಣದ ಆಧಾರದ ಮೇಲೆ ಕೊಡುತ್ತಾರೆ. ಇದರಿಂದ ಅವರು ಅವರ ಮೂರು ನಾಲ್ಕು ಕುಟುಂಬಗಳಿಗಾಗುವಷ್ಟು ಹಣವನ್ನು ಸಂಗ್ರಹಿಸಿ ಈಗಲೇ ಇಟ್ಕೊಂಡಿರ್ತಾರೆ. ನಂತರ ಮೂರನೆಯದಾಗಿ, ಜನರು ಬಲಹೀನರು. ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಪ್ರಭಾವಶಾಲಿಗಳಾಗಿದ್ದಾರೆ. ಒಬ್ಬ ಸಾಮಾನ್ಯ ರೈತನು ಅವನಿಗೆ ಬರುವಂತಹ ಅನುದಾನವನ್ನು ಪಡೆಯಬೇಕಾದರೆ ಅದು ಅವನಿಗೆ ಸಿಗೋದೇ ಇಲ್ಲ. ಯಾಕೆ ಅಂದ್ರೆ ಇದು ಸಾಮಾನ್ಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಕ್ರಮವಾಗಿ ನುಂಗುತ್ತಾರೆ. ನಂತರ ವಿದ್ಯಾರ್ಥಿಯು ಸರ್ಕಾರಿಯಿಂದ ಬರುವಂತಹ ಯೋಜನೆಯನ್ನು ಪಡೆಯಬೇಕಾದರೆ ಅದಕ್ಕೆ ಮಧ್ಯವರ್ತಿ ಇಲ್ಲದೆ ಫಲವೇ ಸಿಗುವುದಿಲ್ಲ. ಅದಾದ ನಂತರ ಸಾಮಾನ್ಯ ನಾಗರಿಕನು ಸರ್ಕಾರಿ ಕಚೇರಿಗೆ ಹೋಗಿ ಕೆಲಸ ಮಾಡಬೇಕೆಂದ್ರೆ ಅವನು ಲಂಚ ಕೊಡದೆ ಕೆಲಸ ಸಿಗುವುದೇ ಇಲ್ಲ. ಇದು ಅವರ ತಪ್ಪ ಅಥವಾ ಸರ್ಕಾರದ ತಪ್ಪ? ನಂತರ ಐದನೆಯದಾಗಿ, ರಾಜಕಾರಣಿಗಳು ಜನರ ಮನಸ್ಸನ್ನು ವಿಷಗೊಳಿಸಿದ್ದಾರೆ. ಜನರಲ್ಲಿ ಧರ್ಮ, ಜಾತಿ ಮತ್ತು ಪ್ರಾದೇಶಿಕತೆ ಮುಂತಾದ ವಿಚಾರಗಳ ಮೂಲಕ ಅವರನ್ನು ವಿಭಾಗಗೊಳಿಸುತ್ತಾರೆ ಮತ್ತು ಅವರು ಬಳಸುವಂತಹ ಉಪಯುಕ್ತ ಆಯುಧವೇ ಈ ವಿಭಜನೆಯಾಗಿದೆ. ಆ ಜನರ ಶಕ್ತಿಯು ಒಗ್ಗಟ್ಟಾಗದಂತೆ ಮಾಡುತ್ತಾರೆ. ಇದರಿಂದ ಜನರು ಒಗ್ಗಟ್ಟಾಗಿ ಅವರ ವಿರುದ್ಧ ಧ್ವನಿ ಏರಿಸಲು ಸಾಧ್ಯವಾಗದಂತೆ ಮಾಡುತ್ತಿದ್ದಾರೆ.
ರಾಜಕಾರಣಿಗಳಿಗೆ ಕಾನೂನಿನ ಮೇಲೆ ಹಿಡಿತವಿದೆ. ಇದಕ್ಕೆ ಉದಾಹರಣೆ ಎಂದರೆ ಭಾರತದಲ್ಲಿ ಭ್ರಷ್ಟಾಚಾರ ತಡೆಯುವಂತಹ ಕಾಯ್ದೆಗಳಿವೆ. ಅದೇ ಲಂಚದ ವಿರೋಧಿ ಕಾಯ್ದೆ, Prevention of Corruption Act ಇದ್ದರೂ ಸಹ ಅದನ್ನು ನೇಮಕ ಮಾಡುವಂತಹ ಅಧಿಕಾರಿಗಳ ನೇಮಕ ರಾಜಕಾರಣಿಗಳಿಂದಲೇ ಆಗುತ್ತದೆ. ಇದಕ್ಕಿಂತ ಇನ್ನೇನು ಬೇಕು? ಇವರು ಇವುಗಳಿಂದ ನಮ್ಮ ಜನರಿಗೆ ಒಂದು ಸ್ಪಷ್ಟ ಸಂದೇಶ ನೀಡುತ್ತಿದ್ದಾರೆ. ಅದೇನೆಂದರೆ ಭ್ರಷ್ಟಾಚಾರವೇ ಯಶಸ್ಸಿನ ದಾರಿ ಎಂದು ಹೇಳುತ್ತಿದ್ದಾರೆ. ಇದಕ್ಕಿಂತ ನಮ್ಮ ಭಾರತಕ್ಕೆ ದೊಡ್ಡ ಹಾನಿ ಮತ್ತೇನಿದೆ? ನಂತರ ಆರನೆಯದಾಗಿ, ಸ್ವಚ್ಛ ನಾಯಕತ್ವ ಬಂದರೆ ಜನರು ಸಹ ಬದಲಾಗುತ್ತಾರೆ. ಇದಕ್ಕೆ ಉದಾಹರಣೆಯಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಕಾಲದಲ್ಲಿ ಜನರು ಸತ್ಯನಿಷ್ಠರಾಗಿದ್ದರು, ಏಕೆಂದರೆ ಅವರ ನಾಯಕತ್ವವು ಸತ್ಯನಿಷ್ಠವಾಗಿತ್ತು. ಮತ್ತೆ ಡಾಕ್ಟರ್ APJ Abdul Kalam ರವರ ಕಾಲದಲ್ಲೂ ಸಹ ಜನ ಪ್ರಾಮಾಣಿಕರಾಗಿದ್ದರು, ಏಕೆಂದರೆ ಅವರ ಆಡಳಿತ ಪ್ರಾಮಾಣಿಕವಾಗಿತ್ತು. ನಂತರ ಒಟ್ಟಾರೆಯಾಗಿ ಹೇಳುವುದೇನೆಂದರೆ, ನೀರಿನ ಮೇಲ್ಭಾಗವೇ ಕೊಳಚೆಯಾದರೆ ಕೆಳಭಾಗ ಶುದ್ಧವಾಗಿರಲು ಸಾಧ್ಯವೇ? ಹಾಗೆ ಜನರು ತಪ್ಪು ಮಾಡುತ್ತಾರೆ, ಆದರೆ ನಾಯಕರು ಸರಿಯಾದಂತಹ ಮಾರ್ಗದರ್ಶನವನ್ನು ನೀಡಬೇಕು. ನಾಯಕರ ಕರ್ತವ್ಯ ಜನರನ್ನು ಮುನ್ನಡೆಸುವುದೇ ಹೊರತು ಹಿಂದಕ್ಕಾಕಿ ತುಳಿಯುವುದಲ್ಲ. ಆದ್ದರಿಂದ ರಾಜಕಾರಣಿಗಳು ಬದಲಾದರೆ ನಮ್ಮ ಭಾರತದಲ್ಲಿ ಭ್ರಷ್ಟಾಚಾರವು ಸಂಪೂರ್ಣವಾಗಿ ನಾಶವಾಗುತ್ತದೆ. ಭ್ರಷ್ಟಾಚಾರದಿಂದ ಜನರ ಮೇಲೆ ಹೊರೆ ಹಾಕಬೇಡಿ. ಅದನ್ನು ಮಾಡುತ್ತಿರುವಂತಹ ಕೆಟ್ಟ ಮನಸ್ಥಿತಿಯನ್ನು ಪ್ರಶ್ನಿಸಿ. ಯಾವಾಗ ಭಾರತದಲ್ಲಿ ಶುದ್ಧ ರಾಜಕಾರಣಿ ಹುಟ್ಟುತ್ತಾನೋ ಆಗಲೇ ಶುದ್ಧ ಭಾರತವು ಹುಟ್ಟುತ್ತದೆ ಎಂದು ಹೇಳುತ್ತಾ, ಭಾರತದ ಭ್ರಷ್ಟಾಚಾರಕ್ಕೆ ಕಾರಣ ರಾಜಕಾರಣಿಯೇ ಆಗಿದ್ದಾನೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಸಮಾಪ್ತಿಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.